National news Bukkapatna. ಬಟ್ಟೆಯ ಜೊತೆಗೆ ಸಮಾಜದ ಕೊಳೆಯನ್ನ ತೊಳೆದವರು ಮಡಿವಾಳ ಮಾಚಿದೇವ ನಾಗರಾಜು. ಕೊಳಕು ಬಟ್ಟೆಯ ಜೊತೆಗೆ ಕೊಳಕು ತುಂಬಿದ ಮನಸ್ಸುಗಳನ್ನು ಶುದ್ಧ ಮಾಡಿದವರು ಮಡಿವಾಳ ಮಾಚಿದೇವ ಎಂದು ವಿಎಸ್ಎಸ್ಎನ್ ಉಪಾಧ್ಯಕ್ಷ ನಾಗರಾಜುರವರು ತಿಳಿಸಿದರು. ಬುಕ್ಕಾಪಟ್ಟಣ ಹೋಬಳಿ ಕೆರೆಮಾದೇನಹಳ್ಳಿ ಗ್ರಾಮದಲ್ಲಿ ಮಡಿವಾಳ ಮಾಚಿದೇವರ ಜನ್ಮ ದಿನಾಚರಣೆಯ ಅಂಗವಾಗಿ ಏರ್ಪಡಿಸಲಾಗಿದ್ದ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದ್ದರು. ದೇಹದ ಕೊಳೆಯನ್ನು ತೊಳೆಯುವ ನಾವುಗಳು ಮನಸ್ಸಿನ ಕಾಮಕ್ರೋಧ ಮದ ಮತ್ಸರಗಳೆಂಬ ಕೊಳೆಯನ್ನು ತೊಳೆಯುವ ಮೂಲಕ ಜ್ಞಾನವಂತರಾಗಬೇಕು. ಆ ರೀತಿ ಜ್ಞಾನ ಪಡೆದಂಥ ವ್ಯಕ್ತಿಗಳು ಮುಂದಿನ ಹತ್ತಾರು ಪೀಳಿಗೆಗಳು ನೆನಪಿನಲ್ಲಿಟ್ಟುಕೊಳ್ಳುವ ವ್ಯಕ್ತಿಗಳಾಗುತ್ತಾರೆ. ಅಂತಹ ಸಾಲಿನಲ್ಲಿ ಮೊದಲ ಪಂಕ್ತಿಯಲ್ಲಿ ನಿಲ್ಲುವವರೇ ಮಡಿವಾಳ ಮಾಚಿದೇವರು. ಸಮಾಜದ ಕೊಳೆಯನ್ನು ತಿದ್ದಿ ಅವರಲ್ಲಿ ಶುದ್ಧತೆಯ ಬೆಳಕನ್ನು ತೋರಿಸಿದವರು. ಜ್ಞಾನ ಮಾರ್ಗದ ಮುಖಾಂತರ, ಭಕ್ತಿ ಮಾರ್ಗದ ಮುಖಾಂತರ ದೇವರನ್ನು ಕಾಣಬಹುದು. ಕಾಯವೇ ಕೈಲಾಸ. ನಾವು ಮಾಡುವ ಕೆಲಸ ನಿಷ್ಠೆಯಿಂದ ಮಾಡಿದರೆ ಪರಮಾತ್ಮ ನಮ್ಮನ್ನು ಮೆಚ್ಚುತ್ತಾನೆ ಮತ್ತು ಆ ಮುಖಾಂತರ ನಾವು ಮುಕ್ತಿಯನ್ನು ಪಡೆಯಬಹುದು ಎಂಬುದನ್ನು ಲೋಕಕ್ಕೆ ಸಾರಿದರು ಎಂದು ಅವರು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಗ್ರಾಮದ ಗೌಡರಾದ ಜಯಲಿಂಗೇಗೌಡ, ಗ್ರಾಮ ಪಂಚಾಯಿತಿ ಸದಸ್ಯರಾದ ವಸಂತಕುಮಾರಿ, ಲಕ್ಷ್ಮಯ್ಯ, ಮುಖಂಡರಾದ ಮಾಚಿದೇವರ ಸಂಘದ ಅಧ್ಯಕ್ಷ ಜೈ ರಾಮಣ್ಣ, ಬಸವರಾಜು, ಶಿವಣ್ಣ, ರಮೇಶ್, ರಾಮಣ್ಣ, ಮಹಲಿಂಗಪ್ಪ, ದಯಾನಂದ್, ಮಲ್ಲೇಶ್, ಮಾಂತೇಶ್, ಉಮೇಶ್, ಲೋಕೇಶ್, ಕೃಷ್ಣಪ್ಪ, ಚಂದ್ರಶೇಖರ್, ಕೃಷ್ಣಮೂರ್ತಿ, ಬಂಡುರಂಗಪ್ಪ, ಪೂಜಾರ್ ಬಾಬಣ್ಣ ಸೇರಿದಂತೆ ಗ್ರಾಮಸ್ಥರು ಹಾಜರಿದ್ದರು.
ರಾಜ್ಯದ ಎಲ್ಲ ಕುಲ ಬಾಂಧವರಿಗೂ ಮಾಚಿದೇವ ಜಯಂತ್ಯೋತ್ಸವ ಶುಭಾಶಯಗಳು. ಹಾಗೆ ಇನ್ನೇನು ವಿಶೇಷವಾಗಿ ನಮ್ಮೂರ ಬಗ್ಗೆ ಹೇಳ್ಬೇಕು ಅಂತಂದರೆ, ಎಲ್ಲ ಮಹನೀಯರ ಜಯಂತಿನೂ ನಾವು ಎಲ್ಲ ಇದೇ ಥರ ಒಗ್ಗಟ್ಟ ಮಾಡ್ತೀವಿ. ಎಲ್ಲರ ಸಹಕಾರನೂ ಎಲ್ಲ ಜಯಂತಿಗೂ ಇರ್ತದೆ. ಹಾಗೆ ಇದು ನಮ್ಮದು ನಮ್ಮ ಜಯಂತಿನೂ ಅಷ್ಟೇ, ಎಲ್ಲರ ಸಹಕಾರದಿಂದ ಎಲ್ಲ ಮುಖಂಡರಿಂದ ಎಲ್ಲ ಬಂದು ಇದನ್ನು ಜಯಂತಿ ಆಚರಿಸ್ತಾ ಇದ್ದಾರೆ. ಹಾಗಾಗಿ ಎಲ್ಲರಿಗೂ ಒಳ್ಳೆಯದಾಗಲಿ. ಹಾಗೆ ನಾವು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಎಲ್ಲ ಒತ್ತಾಯ ಮಾಡ್ತೀವಿ, ನಮ್ಮನ್ನು ಮುಂದಿನ ದಿನಗಳಲ್ಲಿ ಎಸ್ ಸಿಗೆ ಎಸ್ ಸಿಗೆ ಸೇರಿಸೋಂಥ ಕಾರ್ಯ ಇನ್ನು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಇಪ್ಪತ್ತೈದಕ್ಕಾದರೂ ದನಿಗೂಡಲಿ. ಏನಿವತ್ತ ಎಲ್ಲ ಇಪ್ಪತ್ತೆಂಟು ಭಾರತ ದೇಶ ಇಪ್ಪತ್ತೆಂಟು ರಾಜ್ಯದಲ್ಲಿ ಒಂದು ಇಪ್ಪತ್ತು ಜ- ರಾಜ್ಯದಾಗೆ ಎಸ್ ಸಿ ನಮ್ಮ ಜನಾಂಗ ಎಸ್ ಸಿ ಸೇರಿಸಿದ್ದಾರೆ. ಇನ್ನು ಉಳಿದಿರೋಂಥ ಕೆಲವೊಂದು ರಾಜ್ಯಗಳಲ್ಲಿ ನಮ್ಮದು ಕರ್ನಾಟಕ ಒಂದಿದೆ. ದಯಮಾಡಿ ನಾವು ಸರ್ಕಾರಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಎಲ್ಲರಿಗೂ ನಾವು ಒತ್ತಾಯ ಮಾಡ್ತೀನಿ. ನಮ್ಮ ಜನಾಂಗ ಭಾಳ ಹಿಂದುಳಿದೈತೆ. ನಮ್ಮ ಜನಾಂಗ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸಕ್ಕೆ ಭಾಳ ಒಂದು ಕಠಿಣ ಪರಿಸ್ಥಿತಿ ಇದ್ದು, ಅದನ್ನು ಸರ್ಕಾರ ಮುಂದಿನ ದಿನಗಳಲ್ಲಿ ನಮ್ಮನ್ನು ಎಸ್ ಸಿ ಕ್ಯಾಟಗಿರಿಗೆ ಸೇರಿಸ್ಕೊಡ್ಬೇಕು ಅಂತೇಳಿ ನಾನು ಈ ಸಂದರ್ಭ ಕೇಳ್ತೀನಿ. ಹಾಗೂ ಮತ್ತೊಮ್ಮೆ ಎಲ್ಲ ಕುಲಬಾಂಧವರಿಗೂ ಸಮಸ್ತ ನಾಡಿನ ಜನತೆಗೂ ಮಾಚಿದೇವ ಜಯಂತಿಯ
ಶ್ರೀ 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 ಮಾಚಿದೇವ ಪ್ರಭುಗಳಿಗೆ ನಮಸ್ ಪಾದಾರಗಳನ್ನು ನಮಸ್ಕರಿಸುತ್ತಾ, ಈ ಮಾಚಿದೇವ ಜಯಂತಿಯನ್ನು ನಮ್ಮ ಗ್ರಾಮಸ್ಥರು ಎಲ್ಲ ಸೇರಿ ಸಹಕಾರದೊಂದಿಗೆ ಮಡಿವಾಳ ಕುಲಬಾಂಧವರು ಸೇರಿ ಆಚರಿಸ್ತಾ ಇದ್ದೀವಿ. ಸ್ವಾಮಿಯವರು ಸ- ಹನ್ನೆರಡನೇ ಶತಮಾನದಲ್ಲಿ ಬಿಜಾಪುರ ಜಿಲ್ಲೆ ಸಿಂದಗಿ ತಾಲೂಕಿನ ಆ, ದೇವರ ಹಿಪ್ಪರಗಿ ಗ್ರಾಮದಲ್ಲಿ ಪರ್ವತಪ್ಪ ಮತ್ತು ಸುಜ್ಞಾನಮ್ಮ ಎಂಬ ದಂಪತಿಗಳ ಪುತ್ರರಾಗಿ ಜನಿಸಿ ಬಸವಣ್ಣನವರ ಹನ್ನೆರಡನೇ ಶತಮಾನದಲ್ಲಿ ಆಸ್ಥಾನದಲ್ಲಿ ವಚನ ಸಾಹಿತ್ಯ ರಕ್ಷಿಸೋದಕ್ಕೋಸ್ಕರನೇ ಬಸವಣ್ಣನವರಿಗೆ ಎರಡು ಸಾರಿ ಜೀವದಾನವನ್ನು ಮಾಡಿರೋದಕ್ಕೋಸ್ಕರ ವೀರಗಣಚಾರದ ವೀರಗಣಚಾರಿ ಹಾಗೂ ಆ, ಸಾಹಿತ್ಯ ರಕ್ಷಕ ಎಂದು ಬಿರುದನ್ನು ಕೊಡ್ತಾರೆ. ಹಾಗೆ ಈ ವಚ ಬಸವಣ್ಣನವರ ಶಿವಶರಣರಲ್ಲಿ ಸುಮಾರು ಎರಡು ಸಾವಿರ ಶಿವಶರಣರಲ್ಲಿ ಇವರು ಐದನೇ ಸ್ಥಾನವನ್ನು ಪಡ್ಕೊಂಡಿರ್ತಾರೆ. ಇವರು ಮೂರು ಸಾವಿರ ಮೂರುವರೆ ಸಾವಿರದಷ್ಟು ವಚನ ಸಾಹಿತ್ಯಗಳನ್ನು ರಚಿಸಿ ವಚನ ಶ್ರೇಷ್ಠರು ಅಂತ ಬಿರುದನ್ನು ಆ ಸ್ಥಾನದಲ್ಲಿ ಪಡೆದಿರ್ತಾರೆ. ಇವರಿಗೆ ನಮ್ಮ ಎಲ್ಲ ಇವತ್ತು ರಾಜ್ಯಾದ್ಯಂತ ಮಾಚಿದೇವ ಜಯಂತಿಯನ್ನು ಆಚರಿಸ್ತಾ ಇದ್ದಾರೆ. ಹೀಗೆ ಇಲ್ಲೂ ಕೂಡ ನಮ್ಮ ಗ್ರಾಮಸ್ಥರು ಭಾಗವಹಿಸಿ ಸ್ವಾಮಿಯ ಜಯಂತಿ ಯಶಸ್ವಿ ಆಗೋದಕ್ಕೆ, ಕಾರ್ಯಕ್ರಮ ಯಶಸ್ವಿ ಆಗೋದಕ್ಕೆ ಸಹಕರಿಸಿದರೆ ಅವರೆಲ್ಲರಿಗೂ ವಂದಿಸುತ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಮಾಚಿ.